Hi friends, welcome back to my channel. ನೋಡ್ತಿದ್ದೀರಲ್ವ, ಗೌರಿ ಹಬ್ಬ ಎಲ್ಲ ಮುಗಿದ್ಮೇಲೆ ವಿಡಿಯೋ ಹಾಕ್ತಿದ್ದೀನಿ ಅಂತ ಇದಾಗಬೇಡಿ. ಏನು ಗೊತ್ತಾ, ಇಲ್ಲಿ ಮನೇಲಿ ಯಾರೂ ವಿಡಿಯೋ ಮಾಡೋರಿಲ್ಲ. ಹಾಗಾಗಿ ನಾನು ಒಂದೇ ದಿನ ಇಟ್ಟು ಎಲ್ಲ ಅಡುಗೆಗಳೆಲ್ಲ ಮಾಡಿ ಎಲ್ಲ ಮಾಡೋತ್ತಿಗೆ ವಿಡಿಯೋವನ್ನು ಯಾರೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಮ್ಮ ಮನೇಲಿರೋದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಬೆಂಗಳೂರಿಗೆ ಹೋಗಿದ್ದೆ, ಮತ್ತು ತಂಗಿ ಮನೇಲಿ ಅಲ್ಲೆಲ್ಲರೂ ಒಟ್ಟಿಗೆ ಇರ್ತೀವಲ್ಲ, ಅಕ್ಕ ತಂಗಿರೆಲ್ಲ ಸೇರಿಕೊಂಡು, ಹಾಗಾಗಿ ಅಲ್ಲಿ ಮಾಡಿದ್ದನ್ನು ನಾನು ಈಗ ವೀಡಿಯೋ ಮಾಡಿ ಹಾಕ್ತಿದ್ದೀನಿ. ಅಲ್ಲಿ ಒಟ್ಟಿಗೆ ಸೇರ್ತೀವಲ್ಲ, ಹಾಗಾಗಿ ಜನ ಇರ್ತಾರೆ ವೀಡಿಯೋ ಮಾಡೋದಕ್ಕೆ. ಮತ್ತು ನಾನು ಒಂದೇ ದಿನ ಇಟ್ಟು ನಿಮಜ್ಜನ ಮಾಡಿದ್ದಾಯಿತು. ತಂಗಿ ಮನೇಲಿ 5 ದಿನ ಕೂರಿಸಿದ್ರು. ಹಾಗಾಗಿ ನಾನು ಇಲ್ಲೆಲ್ಲ ಮುಗಿಸ್ಕೊಂಡು ಇಲ್ಲೆಲ್ಲ ಮಡ್ಲಕ್ಕಿ ಕೊಟ್ಟು ಮತ್ತೆ ಸರಿ ಅಂತ ಅಲ್ಲಿಗೆ ಹೋದೆ. ಅವರು ಬಾಗ್ನ ಕೊಡಬೇಕಾಯ್ತಲ್ಲ, ಹಾಗಾಗಿ ಈಗ ನಾವು ಗೌರಿನ 5 ದಿನ ಇಟ್ಟಿದ್ದ ನಂತರ ಈ ಕಡೆ ಪಕ್ಕಕ್ಕೆ ಮಣೆ ಹಾಕಿ ಕೂರಿಸಿ ಗೌರಮ್ಮನ ಈಗ ಗೌರಿಗೆ ಮಡ್ಲಕ್ಕಿಯನ್ನು ಇಡ್ತಾಯಿದ್ದೀವಿ. ಬನ್ನಿ.
ಸಿರಿದೇವಿಯೇ ಬಾರೆ, ಕರವೀರಪುರದರಸಿಯೇ ಬಾರೆ. ಸಿರಿದೇವಿಯೇ ಬಾರೆ, ಕರವೀರಪುರದರಸಿಯೇ ಬಾರೆ. ಕರುಣಾಕರ ಶ್ರೀನಿವಾಸನ ವಾಕ್ಷದಿ, ಕರುಣಾಕರ ಶ್ರೀನಿವಾಸನ ವಾಕ್ಷದಿ, ನಿರುತವು ನೆಲೆಸಿಹ ವರಮಹಾಲಕ್ಷ್ಮಿಯೇ, ನಿರುತವು ನೆಲೆಸಿಹ ವರಮಹಾಲಕ್ಷ್ಮಿಯೇ, ಸಿರಿದೇವಿಯೇ ಬಾರೆ, ಕರವೀರಪುರದರಸಿಯೇ ಬಾರೆ. ಕಡಲ ಸಂಭವೆ ತಾಯೇ ಬೇಡುವೆ ಮೃಡ ಸಖನನು ತೋರೆ. ಕಡಲ ಸಂಭವೆ ತಾಯೇ ಬೇಡುವೆ ಮೃಡ ಸಖನನು ತೋರೆ. ಕಡು ಕಾರುಣ್ಯದಿ ಸುಜನರ ಪೊರೆಯಲು, ಕಡು ಕಾರುಣ್ಯದಿ ಸುಜನರ ಪೊರೆಯಲು, ದೃಢದಲ್ಲಿ ಕರವೀರಪುರದೊಳು ಇರುವಳೆ, ದೃಢದಲ್ಲಿ ಕರವೀರಪುರದಲ್ಲಿ ಇರುವಳೆ, ಸಿರಿದೇವಿಯೇ ಬಾರೆ, ಕರವೀರಪುರದರಸಿಯೇ ಬಾರೆ. ನಿತ್ಯ ಮುಕ್ತಳೆ ಬಾರೆ, ನಿತ್ಯವು ಸ್ತುತಿಸಿ ಪೂಜಿಪೆ ಬಾರೆ. ನಿತ್ಯ ಮುಕ್ತಳೆ ಬಾರೆ, ನಿತ್ಯವು ಸ್ತುತಿಸಿ ಪೂಜಿಪೆ ಬಾರೆ. ಮೃತ್ಯುವತ್ಸಲೆ ಭವ ಭಯಗಳ ಕಳೆವಳೆ, ಮೃತ್ಯುವತ್ಸಲೆ ಭವ ಭಯಗಳ ಕಳೆವಳೆ, ಉತ್ತಮನತ್ಯುತ್ಸಾಹದಿ ಭಜಿಪಳೆ, ಉತ್ತಮನತ್ಯುತ್ಸಾಹದಿ ಭಜಿಪಳೆ, ಸಿರಿದೇವಿಯೇ ಬಾರೆ, ಕರವೀರಪುರದರಸಿಯೇ ಬಾರೆ. ಭಾಗ್ಯದ ಲಕ್ಷ್ಮಿ ಬಾರೆ, ಬೇಡುವೆ ಭಾಗ್ಯವ ನೀ ನೀಡೆ. ಭಾಗ್ಯದ ಲಕ್ಷ್ಮಿ ಲಕ್ಷ್ಮಿ ಬಾರೆ, ಬಾಗುವೆ ಭಾಗ್ಯವ ನೀ ನೀಡೆ. ಭೋಗವನೊಲ್ಲೆ ಸುಜ್ಞಾನವ ಬೇಡುವೆ, ಭೋಗವನೊಲ್ಲೆ ಸುಜ್ಞಾನವ ಬೇಡುವೆ, ಬೇಗನೆ ದಾಸಗೆ ನೀ ದಯ ಮಾಡೆ, ಬೇಗನೆ ದಾಸಗೆ ನೀ ದಯ ಮಾಡೆ, ಸಿರಿದೇವಿಯೇ ಬಾರೆ, ಕರವೀರಪುರದರಸಿಯೇ ಬಾರೆ. ಇಂದಿರ ದೇವಿ ಬಾರೆ, ಎನ್ನನು ಮುಂದಕ್ಕೆ ಕರೆತಾರೆ. ಇಂದಿರ ದೇವಿ ಬಾರೆ, ಎನ್ನನು ಮುಂದಕ್ಕೆ ಕರೆತಾರೆ. ಸುಂದರ ಶ್ರೀ ಪಂಡರಿನಾಥ ವಿಠಲನ, ಸುಂದರ ಶ್ರೀ ಪಂಡರಿನಾಥ ವಿಠಲನ, ಚಂದದಿ ಹೃದಯದಿ ತೋರಿಸುಬಾರೆ, ಚಂದದಿ ಹೃದಯದಿ ತೋರಿಸುಬಾರೆ, ಸಿರಿದೇವಿಯೇ ಬಾರೆ, ಕರವೀರಪುರದರಸಿಯೇ ಬಾರೆ, ಕರವೀರಪುರದರಸಿಯೇ ಬಾರೆ.